ನಮಸ್ಕಾರ ವೀಕ್ಷಕರೇ, Guarantee News ಡಿಜಿಟಲ್ನ ವಿಶೇಷ ಎಕ್ಸ್ಪ್ಲೈನರ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿಲೀಪ್. ವೀಕ್ಷಕರೇ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ಮುಂಬೈ ಅಂಡರ್ವರ್ಲ್ಡ್ ಹೊಸ ಡಾನ್ ಉಗಮ. ಏನಿದು ಹೊಸ ಡಾನ್ ಉಗಮ? ನೀವು ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ ದಾವೂದ್ ಇಬ್ರಾಹಿಂ ಇದ್ದಾರೆ, ಜೊತೆಗೆ ಬಿಷ್ಣೋಯಿ ಕೂಡ, ಬಿಷ್ಣೋಯಿ ಫೋಟೋ ಕೂಡ ಇದೆ. ಏನೊಂದು ಲಾರೆನ್ಸ್ ಬಿಷ್ಣೋಯಿ ಇವಾಗ ಹೊಸ ಒಂದು ಅಂಡರ್ವರ್ಲ್ಡ್ ನ ಡಾನ್ ಅಂತ ಗುರುತಿಸ್ಕೊಂತಿರುವಂತ ಲಾರೆನ್ಸ್ ಬಿಷ್ಣೋಯಿ ಫೋಟೋ ಕೂಡ ಇದೆ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಂಗೆ ಏನು ದಾವೂದ್ ಇಬ್ರಾಹಿಂ ಮುಂಬೈ ಅಂಡರ್ವರ್ಲ್ಡ್ ನ ಡಾನ್ ಆಗಿ ಎಂಬತ್ತರ ದಶಕದಲ್ಲಿ ತೊಂಬತ್ತರ ದಶಕದಲ್ಲಿ ಭಾರಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ದಂತಹ ಡಾನ್. ಜೊತೆಗೆ ಮುಂಬೈನ ಸರಣಿ ಬಾಂಬ್ ಸ್ಫೋಟಗಳಲ್ಲೂ ಕೂಡ ದಾವೂದ್ ಇಬ್ರಾಹಿಂ ಹೆಸರು ಬಂದಿತ್ತು. ಆ ನಂತರದ ದಿನಗಳಲ್ಲಿ ಅಂದ್ರೆ ಎರಡ್ ಸಾವಿರನೇ ಇಸ್ವಿ ಏನು ಇಪ್ಪತ್ತೊಂದನೇ ಶತಮಾನದ ಆರಂಭದ ದಿನಗಳಿಂದ ಹಿಡಿದು ಇವತ್ತಿನವರೆಗೂ ಮುಂಬೈ ಅಂಡರ್ವರ್ಲ್ಡ್ ಸಂಪೂರ್ಣ ಸ್ತಬ್ಧ ಆಗಿದೆ. ಮುಂಬೈ ಅಂಡರ್ವರ್ಲ್ಡ್ ಯಾವುದೇ ರೀತಿಯ ದೊರೆ ಇಲ್ಲದಂತ ಒಂದು ರೀತಿಯ ವ್ಯಾಕ್ಯೂಮ್ ಕ್ರಿಯೇಟ್ ಆಗಿದೆ, ಒಂದು ರೀತಿಯ ಖಾಲಿತನ ಇದೆ, ಗುಂಡಿನ ಸದ್ದು ಕೂಡ ಇಲ್ಲ. ಅಂತ ಒಂದು ಮುಂಬೈ ಅಂಡರ್ವರ್ಲ್ಡ್ ಇವಾಗ ಏನು ಸ್ತಬ್ಧ ಆಗಿದೆ ಅನ್ನೋ ಅಂಡರ್ವರ್ಲ್ಡ್ ಇದೆ. ಆ ಅಂಡರ್ವರ್ಲ್ಡ್ ನಲ್ಲಿ ಈಗ ಹೊಸದಾಗಿ ಗುಂಡಿನ ಸದ್ದು ಕೇಳಿ ಬರ್ತಾ ಇದೆ. ಆ ಗುಂಡಿನ ಸದ್ದು ಕೇಳಿ ಬರ್ತಿರೋದು ಇದೇ ಲಾರೆನ್ಸ್ ಬಿಷ್ಣೋಯಿ ಕಾರಣದಿಂದಾಗಿ. ಜೊತೆಗೆ ಲಾರೆನ್ಸ್ ಬಿಷ್ಣೋಯಿ ಮುಂಬೈ ಅಂಡರ್ವರ್ಲ್ಡ್ ನ ಹೊಸ ಡಾನ್ ಆಗ್ತಾನೆ. ಏನು ಈತನ ಹಿನ್ನೆಲೆ ಏನು, ಏನಕ್ಕೆ ಈತ ಡಾನ್ ಆಗಕ್ ಬಯಸ್ತಾ ಇದ್ದಾನೆ, ಈತ ಡಾನ್ ಆಗೋದಕ್ಕೆ ಏನೆಲ್ಲ ತಂತ್ರಗಳನ್ನ ಅನುಸರಿಸ್ತಾ ಇದ್ದಾನೆ, ಈಗಾಗಲೇ ಜೈಲಲ್ಲಿದ್ದಾನೆ ಆತ, ಜೈಲಲ್ಲಿ ಇದ್ಕೊಂಡೇ ಆತ ಏನೆಲ್ಲ ತಂತ್ರಗಾರಿಕೆ ಮಾಡ್ತಾ ಇದ್ದಾನೆ, ಅವೆಲ್ಲದರ ಒಂದು ಸಮಗ್ರ ವಿಶ್ಲೇಷಣೆಯನ್ನ ನಾವೀಗ ನೋಡೋಣ. ಮೊದಲಿಗೆ ನಾವು ಈ ಮುಂಬೈ ಅಂಡರ್ವರ್ಲ್ಡ್ ನ ಒಂದು ಕೊನೆಯ ಅಧ್ಯಾಯಗಳು ಹೆಂಗಿತ್ತು ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಹೇಳೋದಾದ್ರೆ ಎರಡ್ ಸಾವಿರದ ಎರಡನೇ ಇಸ್ವಿನಲ್ಲಿ, ಅಂದ್ರೆ ಇಪ್ಪತ್ತೊಂದನೇ ಶತಮಾನದ ಆರಂಭದಲ್ಲಿ ಏನು ಸಾವಿರದ ಒಂಬೈನೂರ ಎಂಬತ್ತು ಮತ್ತೆ ತೊಂಬತ್ತರ ದಶಕದಲ್ಲಿ ಮುಂಬೈ ಅಂಡರ್ವರ್ಲ್ಡ್ ನಲ್ಲಿ ಭಾರಿ ದೊಡ್ಡ ಗುಂಡಿನ ಚಕಮಕಿಗಳಾಗ್ತಿತ್ತು, ಗ್ಯಾಂಗ್ ವಾರ್ಗಳಾಗ್ತಿತ್ತು, ಪೊಲೀಸ್ ಎನ್ಕೌಂಟರ್ಗಳಾಗ್ತಿತ್ತು. ಅವೆಲ್ಲವೂ ಕೂಡ ಎರಡ್ ಸಾವಿರನೇ ಇಸ್ವಿ ಬರ್ತಿದ್ದಂಗೆ ಸ್ತಬ್ಧ ಆಗ್ತಾ ಬರ್ತಾ ಇತ್ತು. ಕೊನೆಯ ಬಾರಿಗೆ ಮುಂಬೈಯಲ್ಲಿ ಡಿ ಕಂಪನಿಯ ಒಂದು ಗುಂಡಿನ ಸದ್ದು ಕೇಳಿ ಬಂದಿತ್ತು. ಅಂದ್ರೆ ಡಿ ಕಂಪನಿ ಒಂದು ಗ್ಯಾಂಗ್ ವಾರ್ ಮಾಡಿದ್ದು ಎರಡ್ ಸಾವಿರದ ಎರಡರಲ್ಲಿ. ಅದು ಕೂಡ ದಾವೂದ್ ಇಬ್ರಾಹಿಂನ ಆದೇಶದ ಮೇರೆಗೆ ಒಂದು ಗ್ಯಾಂಗ್ ವಾರ್ ನಡೆದಿತ್ತು, ಅದು ಎರಡ್ ಸಾವಿರದ ಎರಡರಲ್ಲಿ. ಆ ನಂತರ ಏನೊಂದು ಡಿ ಕಂಪನಿ ಸಂಪೂರ್ಣ ಸ್ತಬ್ಧ ಆಗಿದೆ. ಎರಡ್ ಸಾವಿರದ ಎಂಟನೇ ಇಸ್ವಿನಲ್ಲಿ ಅರುಣ್ ಗಾವ್ಲಿ, ಅರುಣ್ ಗಾವ್ಲಿ ಕೂಡ ಒಬ್ಬ ದೊಡ್ಡ ಗ್ಯಾಂಗ್ಸ್ಟರ್ ಆಗಿದ್ದ ಮುಂಬೈಯಲ್ಲಿ. ಆದ್ರೆ ಆತನ ಗ್ಯಾಂಗ್ ವಿರುದ್ಧ ಕೊನೆಯ ಕೊಲೆ ಕೇಸು ಎರಡ್ ಸಾವಿರದ ಎಂಟರಲ್ಲಿ ದಾಖಲಾಗಿತ್ತು. ಎರಡ್ ಸಾವಿರದ ಎಂಟರ ನಂತರ ಅರುಣ್ ಗಾವ್ಲಿ ತಂಡ ಕೂಡ ಸಂಪೂರ್ಣ ಸ್ತಬ್ಧ ಆಗಿದೆ. ಮೂರನೆಯದು ಎರಡ್ ಸಾವಿರದ ಹನ್ನೊಂದರಲ್ಲಿ ಚೋಟಾ ರಾಜನ್ ಗ್ಯಾಂಗು ತನ್ನ ಕೊನೆಯ ದಾಳಿಯನ್ನು ನಡೆಸಿತ್ತು. ಚೋಟಾ ರಾಜನ್ ಗ್ಯಾಂಗು ಪತ್ರಕರ್ತ ಜೆ ಡೇ ಅವ್ರನ್ನ ಬಲಿ ತಗೊಂಡಿತ್ತು. ಜೆ ಡೇ ಅಂದ್ರೆ ಜ್ಯೋತಿರ್ಮಯ ಡೇ ಅಂತ ಅವ್ರ ಹೆಸರು. ಆ ಒಂದು ಪತ್ರಕರ್ತರು ಮುಂಬೈನ ಏನೊಂದು ಅಂಡರ್ ವರ್ಲ್ಡ್ ಇದೆ ಅದ್ರ ಬಗ್ಗೆ ಸರಣಿ ವರದಿಗಳನ್ನ ಬರಿತಾ ಇದ್ರು. ಅವ್ರ ವಿರುದ್ಧ ಚೋಟಾ ರಾಜನ್ಗೆ ಒಂದು ರೀತಿ ದ್ವೇಷ ಇತ್ತು. ಆತ ಅವ್ರನ್ನ ನಡು ರಸ್ತೆಯಲ್ಲೇ ಏನು ಚೋಟಾ ರಾಜನ್ನ ಹಂತಕರು ಜೆ ಡೇ ಅವ್ರನ್ನ ಬಲಿ ಪಡೆದಿದ್ರು. ಆ ನಂತರದ ದಿನಗಳಲ್ಲಿ ಚೋಟಾ ರಾಜನ್ ಕೂಡ ಜೈಲಿನಲ್ಲಿ ಬಂದಿಯಾಗಿದ್ದಾನೆ. ಹಾಗಾಗಿ ಚೋಟಾ ರಾಜನ್ ಗ್ಯಾಂಗ್ ಕೂಡ ಸಂಪೂರ್ಣ ಸ್ತಬ್ಧ ಆಗಿದೆ. ಇನ್ನ ಅಬು ಸಲೇಂ ಗ್ಯಾಂಗ್, ಏನೊಂದು ದಾವೂದ್ ಇಬ್ರಾಹಿಂ ಗ್ಯಾಂಗ್ ಜೊತೆ ಗುರುತಿಸ್ಕೊಂಡಿದ್ದ ಅಬು ಸಲೇಂ, ಆತನ ಬಂಧನದೊಂದಿಗೆ ಡಿ ಗ್ಯಾಂಗ್ ನ ನೆಟ್ವರ್ಕ್ ಸಂಪೂರ್ಣವಾಗಿ ಸ್ತಬ್ಧ ಆಗಿದೆ. ಎರಡ್ ಸಾವಿರದ ಇಸ್ವಿಯಿಂದ ಹಿಡಿದು ಇಲ್ಲಿವರೆಗೂ ಡಿ ಗ್ಯಾಂಗ್ ಸಂಪೂರ್ಣ ಸ್ತಬ್ಧ ಆಗಿದೆ. ಜೊತೆಗೆ ರಿಯಲ್ ಎಸ್ಟೇಟ್ ನ ಒಂದು ಕಿಂಗ್ ಅಂತಾನೆ ಈಗ ಗುರುತಿಸ್ಕೊಂಡಿರುವಂತ ಅಶ್ವಿನ್ ನಾಯಕ್, ಈತ ನೋಡ್ಬೋದು ನೀವು ವೀಲ್ ಚೇರ್ ಮೇಲೆ ಕೂತಿದ್ದಾನೆ. ಈತ ಈತ ವೀಲ್ ಚೇರ್ ಮೇಲೆ ಕೂತ್ಕೊಂಡಂಗೆ ನಮ್ಮ ಮುಂಬೈ ಪೊಲೀಸರು ಮಾಡಿದ್ರು. ಈತನ ಗ್ಯಾಂಗ್ ನ ಸಂಪೂರ್ಣವಾಗಿ ನಿರ್ನಾಮ ಮಾಡಾಕಿದ್ರು, ಎನ್ಕೌಂಟರ್ಗಳಾಯ್ತು, ಆನಂತರ ಈತನ ಬಂಧನ ಆಯ್ತು. ಇದೀಗ ಆತ ಕೇವಲ ರಿಯಲ್ ಎಸ್ಟೇಟ್ ಕಡೆಗೆ ವಾಲಿದ್ದಾನೆ. ಈ ಮೊದಲು ಏನ್ ಎಕ್ಸ್ಟಾರ್ಷನ್ ದಂಧೆ ನಡೆಸ್ತಾ ಇದ್ದ, ಸುಲಿಗೆ ಮಾಡ್ತಿದ್ದ, ಕೊಲೆಗಳಾಗ್ತಿದ್ವು, ಆ ಎಲ್ಲ ಆರೋಪ ಆ ಎಲ್ಲ ಒಂದು ಆರೋಪಗಳ ತನಿಖೆಯನ್ನು ಎದುರಿಸಿ ಜೈಲ್ ಪಾಲಾಗಿ ಆ ನಂತರ ಇದೀಗ ಆತ ಕೇವಲ ರಿಯಲ್ ಎಸ್ಟೇಟ್ ದಂಧೆ ಮಾಡ್ಕೊಂಡು ಆತ ತನ್ನ ಪಾಡಿಗೆ ತಾನಿದ್ದಾನೆ. ಅಂದ್ರೆ ಈ ಮೂಲಕ ಏನೊಂದು ಮುಂಬೈಯಲ್ಲಿ ದೊಡ್ಡ ಮಟ್ಟದ ಗ್ಯಾಂಗ್ಸ್ಟರ್ಗಳು ವಾರ್ ನಡೀತಿತ್ತು, ಭೂಗತ ಲೋಕ ಇತ್ತು, ಆ ಭೂಗತ ಲೋಕ ಸಂಪೂರ್ಣ ಸ್ತಬ್ಧ ಆಗಿದೆ. ಇಷ್ಟೆಲ್ಲ ಸ್ತಬ್ಧ ಆದ ಮೇಲೆ ಇದು ಖಾಲಿ ಸಿಂಹಾಸನಕ್ಕೆ ಹೊಸ ನಾಯಕ ಲಾರೆನ್ಸ್ ಅಂತ ಒಂದು ಪ್ರಶ್ನೆ ಬರ್ತಾ ಇದೆ ನೋಡಿ. ಹೌದು, ಕಳೆದ ಹದಿನೆಂಟು ತಿಂಗಳಿಂದ ಮುಂಬೈ ಅಂಡರ್ ವರ್ಲ್ಡ್ ನಲ್ಲಿ ಸಂಚಲನ ಸೃಷ್ಟಿಯಾಗಿದೆ. ಈ ಒಂದು ಖಾಲಿಯಾಗಿದೆಯಲ್ಲ ಸಿಂಹಾಸನ, ಏನೊಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗಿದೆಯಲ್ಲ, ಆ ವ್ಯಾಕ್ಯೂಮ್ ನ ಸಂಪೂರ್ಣವಾಗಿ ಬಳಕೆ ಮಾಡ್ಕೊಳ್ಳೋದಕ್ಕೆ ಲಾರೆನ್ಸ್ ಬಿಷ್ಣೋಯಿ ತಂತ್ರಗಾರಿಕೆ ನಡೆಸ್ತಿದ್ದಾನ ಅನ್ನೋ ಒಂದು ಮಾಹಿತಿಗಳು ಹೊರಬೀಳ್ತಾ ಇದ್ದಾವೆ. ಯಾವ ರೀತಿ ತಂತ್ರಗಾರಿಕೆ, ಯಾವ ರೀತಿ ಸಂಚಲನ ಸೃಷ್ಟಿಸಿದಾನೆ, ಏನೆಲ್ಲ ಆಗಿದೆ ಕಳೆದ ಹದಿನೆಂಟು ತಿಂಗಳಲ್ಲಿ, ಅದನ್ನ ನೋಡ್ತಾ ಹೋಗೋದಾದ್ರೆ ಮೊದಲಿಗೆ ಬಾಲಿವುಡ್ ನಟ ಸಲ್ಮಾನ್ ಖಾನ್ ಮನೆ ಮೇಲೆ ಫೈರಿಂಗ್ ನಡೀತು. ಬಾಲಿವುಡ್ ನಟ ಸಲ್ಮಾನ್ ಖಾನ್ ಮನೆ ಮೇಲೆ ಫೈರಿಂಗ್ ನಡೆದಿದ್ದಕ್ಕೆ ಕಾರಣಗಳು ಹಲವಿದಾವೆ. ಅದರಲ್ಲಿ ಪ್ರಮುಖವಾದ ಕಾರಣ ಏನಂದ್ರೆ ಕೃಷ್ಣ ಮೃಗ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಏನೊಂದು ಸಲ್ಮಾನ್ ಖಾನ್ ವಿರುದ್ಧ ಆರೋಪ ಇದೆ, ಅದ್ರ ಸಂಬಂಧ ನ್ಯಾಯಾಂಗ ಸಮರ ಕೂಡ ನಡೀತಾ ಇದೆ. ಆದ್ರೆ ಕೃಷ್ಣ ಮೃಗ ಅನ್ನೋದು ಬಿಷ್ಣೋಯಿ ಸಮುದಾಯದ ಒಂದು ಪವಿತ್ರವಾದ ಮೃಗ, ಅದನ್ನ ಅವರು ದೇವರು ಅಂತ ಭಾವಿಸ್ತಾರೆ ಕೃಷ್ಣ ಮೃಗವನ್ನ. ಕೃಷ್ಣ ಮೃಗವನ್ನ ಹತ್ಯೆ ಮಾಡೋದ್ರ ಮೂಲಕ ನಮ್ಮ ಸಮುದಾಯದ ಭಾವನೆಗಳಿಗೆ ಸಲ್ಮಾನ್ ಖಾನ್ ಧಕ್ಕೆ ತಂದಿದ್ದಾರೆ ಅನ್ನೋ ಕಾರಣಕ್ಕೆ ಆತನಿಗೆ ಜೀವ ಬೆದರಿಕೆಯನ್ನ ಕೂಡ ಲಾರೆನ್ಸ್ ಬಿಷ್ಣೋಯಿ ಒಡ್ಡಿದ್ದ. ಸಲ್ಮಾನ್ ಖಾನ್ ಮನೆ ಮೇಲೆ ಗುಂಡಿನ ದಾಳಿಗಳು ಕೂಡ ನಡೆದಿತ್ತು. ಅದರಿಂದ ಯಾರ್ದು ಸಾವಾಗಿಲ್ಲ, ಗಾಯಗಳಾಗಿಲ್ಲ. ಆದರೆ ಒಂದು ಸಲ್ಮಾನ್ ಖಾನ್ಗೆ ಒಂದು ಭಯ ಹುಟ್ಟಿಸೋ ರೀತಿಯಾದಂತ ಒಂದು ಘಟನೆ ನಡೆದಿತ್ತು. ಜೊತೆಗೆ ಸಲ್ಮಾನ್ ಖಾನ್ ಭದ್ರತೆ ಕೂಡ ಹೆಚ್ಚಾಗಿತ್ತು. ಈ ಹಿಂದೆ ಇರೋದು ಲಾರೆನ್ಸ್ ಬಿಷ್ಣೋಯಿ ಅನ್ನೋದು ಪದೇ ಪದೇ ಸಾಬೀತಾಗಿದೆ. ಆತ ತಿಹಾರ್ ಜೈಲಿನಲ್ಲಿ ಕೂತ್ಕೊಂಡೇನೆ ಲಾರೆನ್ಸ್ ಬಿಷ್ಣೋಯಿ ಈ ರೀತಿಯಾದಂತ ಒಂದು ಕೃತ್ಯಕ್ಕೆ ತನ್ನ ಬೆಂಬಲಿಗರ ಮೂಲಕ ಕೈ ಹಾಕಿದ್ದ ಅನ್ನೋ ಮಾಹಿತಿ ಹೊರಬೀಳ್ತಾ ಇದೆ. ಹೀಗಾಗಿ ಸಲ್ಮಾನ್ ಖಾನ್ಗೆ ಒಂದು ರೀತಿಯಾದಂತ ಭದ್ರತೆ ಹೆಚ್ಚಾಗಿದೆ. ಜೊತೆಯಲ್ಲೇ ಮುಂಬೈನಲ್ಲಿ ಹೊಸ ಅಂಡರ್ವರ್ಲ್ಡ್ ಗ್ಯಾಂಗ್ಗಳು ಏನಾದ್ರೂ ಉಟ್ಕೊಂತಿದಾವ, ಲಾರೆನ್ಸ್ ಬಿಷ್ಣೋಯಿ ಏನ್ ತಂತ್ರ ಮಾಡ್ತಿದ್ದಾನೆ ಅನ್ನೋ ಭೀತಿ ಕೂಡ ಶುರುವಾಗಿದೆ. ಅದ್ರ ಜೊತೆಯಲ್ಲೇ ಏನೊಂದು ಎನ್ ಸಿ ಪಿ ಶಾಸಕರಾಗಿದ್ರು ಮತ್ತೆ ಅಲ್ಲಿ ಸಚಿವರು ಆಗಿದ್ರು ಬಾಬಾ ಸಿದ್ದಿಕಿ ಅವರು, ಅವರ ಒಂದು ಹತ್ಯೆ ನಡೆದೋಯ್ತು. ಅವರ ಕಚೇರಿನಲ್ಲೇ ಬಾಬಾ ಸಿದ್ದಿಕಿ ಅವ್ರನ್ನ ಹತ್ಯೆ ಮಾಡ್ಲಾಯ್ತು. ಏನಕ್ಕೆ ಅಂದ್ರೆ ಬಾಬಾ ಸಿದ್ದಿಕಿ ಸಲ್ಮಾನ್ ಖಾನ್ ಆಪ್ತರು ಅನ್ನೋ ಕಾರಣಕ್ಕೆ. ಅದೇ ಕಾರಣಕ್ಕೆ ಬಾಬಾ ಸಿದ್ದಿಕಿ ಅವ್ರನ್ನ ಹತ್ಯೆ ಮಾಡಿದ ನಂತರ ಕೂಡ ಲಾರೆನ್ಸ್ ಬಿಷ್ಣೋಯಿ ಗ್ಯಾಂಗ್ ನ ತಂಡವೇ ಈ ಒಂದು ಕೃತ್ಯ ಎಸಗಿದೆ ಅನ್ನೋದು ಪದೇ ಪದೇ ಸಾಕ್ಷ್ಯಾಧಾರಗಳಿಂದ ಸಾಬೀತಾಗ್ತಾ ಇದೆ. ಲಾರೆನ್ಸ್ ಬಿಷ್ಣೋಯಿ ತಂಡ ಈ ಮೂಲಕ ಅಂದ್ರೆ ಬಾಬಾ ಸಿದ್ದಿಕಿ ಹತ್ಯೆ ಮಾಡೋದ್ರ ಮೂಲಕ ಮುಂಬೈ ಅಂಡರ್ ವರ್ಲ್ಡ್ ನಲ್ಲಿ ಒಂದು ರೀತಿ ಸಂಚಲನವನ್ನು ಮೂಡಿಸಿದ್ದಾನೆ. ಆತ ಏನಾದ್ರೂ ಮುಂಬೈನ ಹೊಸ ಡಾನ್ ಆಗ್ಬಿಡ್ತಾನ ಅನ್ನೋ ಭೀತಿ ಕೂಡ ಶುರುವಾಗಿದೆ.
ಇತ್ತೀಚೆಗೆ ನಿರ್ದೇಶಕ ರೋಹಿತ್ ಶೆಟ್ಟಿ ಮನೆ ಮೇಲೆ ಗುಂಡಿನ ದಾಳಿ ನಡೆದಿದೆ. ಏನಕ್ಕೆ ಅದು ಗುಂಡಿನ ದಾಳಿ ನಡೀತು ಅಂದ್ರೆ ತುಂಬಾ ಸಿಂಪಲ್. ಏನೊಂದು ಡಿ ಗ್ಯಾಂಗ್ ಇತ್ತು, ಏನೊಂದು ಈ ಹಿಂದೆ ಗ್ಯಾಂಗ್ಸ್ಟರ್ಗಳಿದ್ರು ಎಂಬತ್ತರ ಮತ್ತು ತೊಂಬತ್ತರ ದಶಕದಲ್ಲಿ, ಆ ಗ್ಯಾಂಗ್ಸ್ಟರ್ಗಳ ಮೊದಲ ಟಾರ್ಗೆಟ್ ಆಗಿದ್ದಿದ್ದು ಬಾಲಿವುಡ್. ಯಾಕಂದ್ರೆ ಬಾಲಿವುಡ್ ಮೇಲೆ ನಾವು ನಿಯಂತ್ರಣ ಸಾಧಿಸಿದ್ರೆ, ಬಾಲಿವುಡ್ ನಲ್ಲಿ ತಮ್ಮ ಒಂದು ದಬ್ದಬ ಇದ್ರೆ, ತಮ್ಮ ಒಂದು ಹವಾ ಇದ್ರೆ, ಹವಾ ಮೇಂಟೈನ್ ಮಾಡಿದ್ರೆ ಅವಾಗ ಇಡೀ ಮುಂಬೈ ಮಾತ್ರ ಅಲ್ಲ, ಇಡೀ ಭಾರತದ ಮೇಲೆ ನಮ್ದೊಂದು ರೀತಿಯಾದಂತ ಹವಾ ಇರುತ್ತೆ, ಕಂಟ್ರೋಲ್ ಇರುತ್ತೆ ಅನ್ನೋದು ಈ ಒಂದು ಗ್ಯಾಂಗ್ಸ್ಟರ್ಗಳ ಒಂದು ಪ್ಲಾನ್. ಆ ಪ್ಲಾನ್ ನ ಭಾಗವಾಗಿನೇ ಅದೇ ಒಂದು ಹಳೆಯ ಗ್ಯಾಂಗ್ಸ್ಟರ್ಗಳ ಪ್ಲಾನ್ ನೇನೆ ಈಗ ಲಾರೆನ್ಸ್ ಬಿಷ್ಣೋಯಿ ಫಾಲೋ ಮಾಡ್ತಿದ್ದಾನ. ಅದೇ ಕಾರಣಕ್ಕೆ ನಿರ್ದೇಶಕ ರೋಹಿತ್ ಶೆಟ್ಟಿ ಮನೆ ಮೇಲೆ ದಾಳಿ ಆಗಿದ್ಯಾ? ರೋಹಿತ್ ಶೆಟ್ಟಿಗೆ ನೀನು ನಿನ್ನ ನಿಯಂತ್ರಣದಲ್ಲಿರು, ಬಿಸ್ನೆಸ್ ನಲ್ಲಿ ನಮ್ಮ ನಿಯಂತ್ರಣ ಕೂಡ ಇರುತ್ತೆ, ಬಾಲಿವುಡ್ ನಲ್ಲಿ ನಮ್ಮ ಹಿಡಿತ ಕೂಡ ಇರುತ್ತೆ ಅಂತ ತೋರ್ಸೋದಕ್ಕೋಸ್ಕರ ರೋಹಿತ್ ಶೆಟ್ಟಿ ಮನೆ ಮೇಲೆ ದಾಳಿ ನಡೆದಿದ್ಯಾ ಅನ್ನೋ ವಿಶ್ಲೇಷಣೆಗಳು ಇದೀಗ ಬರ್ತಾ ಇದೆ. ಈ ಎಲ್ಲದರ ಹಿಂದೆ, ಈ ಎಲ್ಲಾ ದಾಳಿಗಳ ಹಿಂದೆ ಕೇಳಿ ಬರ್ತಿರೋದು ಏಕೈಕ ಹೆಸರು ಲಾರೆನ್ಸ್ ಬಿಷ್ಣೋಯಿ. ಮತ್ತೆ ಈ ಖಾಲಿ ಸಿಂಹಾಸನಕ್ಕೆ ಹೊಸ ನಾಯಕ ಆಗ ಕೊಟ್ಟಿರೋಂಥ ಲಾರೆನ್ಸ್ ಬಿಷ್ಣೋಯಿ ಈಗ ಸದ್ಯ ಜೈಲಿನಲ್ಲಿದ್ದಾನೆ. ಜೈಲಿನಿಂದನೇ ಅಂಡರ್ ವರ್ಲ್ಡ್ ನ ಆಕ್ಟಿವ್ ಮಾಡೋದಕ್ಕೆ ಲಾರೆನ್ಸ್ ಬಿಷ್ಣೋಯಿ ಮುಂದಾಗಿದ್ದಾನೆ ಅಂತ. ಈ ಲಾರೆನ್ಸ್ ಬಿಷ್ಣೋಯಿ ಕತೆ ಒಂದು ರೀತಿ ವಿಚಿತ್ರವಾಗಿದೆ. ಎರಡ್ ಸಾವಿರದ ಹನ್ನೊಂದನೇ ಇಸ್ವಿನಲ್ಲಿ ಲಾರೆನ್ಸ್ ಬಿಷ್ಣೋಯಿ ಗೆಳತಿ ಒಬ್ಳಿದ್ಲು, ಆಕೆ ಹೆಸರು ಕಾಜಲ್ ಅಂತ. ಆಕೆಯನ್ನ ಹತ್ಯೆ ಮಾಡಿರ್ತಾರೆ ಕೆಲವರು. ಅವರ ಒಂದ್ ಅವರನ್ನ ಹುಡುಕಾಡ್ಕೊಂಡು ಲಾರೆನ್ಸ್ ಬಿಷ್ಣೋಯಿ ಅವರೆಲ್ಲರನ್ನು ಮುಗಿಸಿರ್ತಾನೆ. ಆ ನಂತರ ಆತ ಎರಡ್ ಸಾವಿರದ ಹದಿನಾಲ್ಕರಿಂದ ಇದುವರೆಗೂ ಜೈಲಲ್ಲಿದ್ದಾನೆ, ತಿಹಾರ್ ಜೈಲಲ್ಲಿ. ಆತ ತನ್ನ ಗೆಳತಿಯನ್ನ ಏನು ಹತ್ಯೆ ಮಾಡಿದ್ರು ಹಂತಕರು, ಅವರೆಲ್ಲರನ್ನೂ ಅಟ್ಟಾಡಿಸಿ ಹೊಡೆದಿರ್ತಾನೆ, ಮತ್ತೆ ಅವ್ರನ್ನೆಲ್ಲರನ್ನು ಹತ್ಯೆ ಮಾಡಿರ್ತಾನೆ. ಆ ಒಂದು ಪ್ರಕರಣ ಸೇರಿದಂತೆ ಬೇರೆ ಬೇರೆ ಎಕ್ಸ್ಟಾರ್ಷನ್ ಕೇಸು, ಇನ್ನೊಂದು ಮತ್ತೊಂದು ಎಲ್ಲಾ ಪ್ರಕರಣಗಳ ಅಡಿ ಆತ ಈಗ ಜೈಲಲ್ಲಿದ್ದಾನೆ. ಜೈಲಲ್ಲಿ ಇದ್ಕೊಂಡೇನೆ ಆತ ಈ ಒಂದು ಅಂಡರ್ ವರ್ಲ್ಡ್ ನ ಆಕ್ಟಿವ್ ಮಾಡ್ತಿದ್ದಾನ ಅನ್ನೋ ಪ್ರಶ್ನೆ ಕೇಳಿ ಬರ್ತಾ ಇದೆ. ಎರಡನೇದು, ಮಹಾರಾಷ್ಟ್ರದಲ್ಲಿ ಹೊಸ ಹುಡುಗರ ನೇಮಕ ಚುರುಕಾಗ್ತಿದೆ ಅಂತ. ಏನೊಂದು ನಿಮ್ಗೆ ಈಗ ತಾನೇ ಹೇಳಿದೆ ನಾನು, ಮುಂಬೈಯಲ್ಲಿ ಅಂಡರ್ ವರ್ಲ್ಡ್ ಇಲ್ಲ ಅಂತ. ಹಂಗಂದ ಮಾತ್ರಕ್ಕೆ ಪುಡಿ ರೌಡಿಗಳು ಇಲ್ಲ ಅಂತಲ್ಲ, ಸಣ್ಣ ಪುಟ್ಟ ಕ್ರಿಮಿನಲ್ಗಳು, murder case, attempt to murder case, ಆ ರೀತಿಯಾದಂಥ ಕೇಸ್ಗಳ ಮೇಲೆ ಜಾಮೀನ್ ಮೇಲೆ ಹೊರಗಡೆ ಇರೋರು, ಮತ್ತೆ ಕೆಲವೊಂದಷ್ಟು ಏರಿಯಾದಲ್ಲಿ ಒಂದೊಂದು ಏರಿಯಾದಲ್ಲಿ ನಾವೇ ದೊಡ್ಡ ಕಿಂಗು ಕಿಲಾಡಿ ಅಂತ ಅನ್ನಿಸ್ಕೊಂತಿರೋ ಹುಡುಗರೆಲ್ಲ ಏನಿದ್ದಾರೆ ಅವ್ರನ್ನೆಲ್ಲ ಒಟ್ಟುಗೂಡಿಸಿ ಅವರ ಮೂಲಕ ತನ್ನದೊಂದು ಸಾಮ್ರಾಜ್ಯ ಕಟ್ಕೊಳಕ್ಕೆ ಲಾರೆನ್ಸ್ ಬಿಷ್ಣೋಯಿ ಮುಂದಾಗ್ತಿದ್ದಾನ ಅನ್ನೋ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇದು ಕೇವಲ ಮುಂಬೈ ಮಾತ್ರ ಅಲ್ಲ, ಮಹಾರಾಷ್ಟ್ರದಾದ್ಯಂತ, ಮಹಾರಾಷ್ಟ್ರದ ಸತಾರ ಇರ್ಬೋದು, ಪುಣೆ ಇರ್ಬೋದು, ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ನಗರಗಳಲ್ಲಿ ಆತ ಹೊಸ ಹೊಸ ಹುಡುಗರನ್ನ ರೆಕ್ರೂಟ್ ಮಾಡ್ಕೊಂತ ಇದ್ದಾನೆ ತನ್ನ ತಂಡಕ್ಕೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಜೊತೆಗೆ ಏನೊಂದು ಅಂಡರ್ವರ್ಲ್ಡ್ ಚಟುವಟಿಕೆ ಏನಿದೆ, ಇದಕ್ಕೆ ಆತ ಕೋಮು ಬಣ್ಣ ಕೊಡ್ತಿದ್ದಾನ ಅನ್ನೋ ಪ್ರಶ್ನೆ ಇದೆ. ನೀವು ಇಮೇಜ್ ಅಲ್ಲಿ ನೋಡ್ತಿರ್ಬೋದು, ಲಾರೆನ್ಸ್ ಬಿಷ್ಣೋಯಿ ಹಣೆಗೆ ತಿಲಕ ಇಟ್ಕೊಂಡಿದ್ದಾನೆ. ಅಂದ್ರೆ ತಿಲಕ ಇಟ್ಕೊಂಡ ಮಾತ್ರಕ್ಕೆ ಆತ ತಾನು ಹಿಂದೂ ಅಂತ ಪ್ರೊಜೆಕ್ಟ್ ಮಾಡ್ಕೊಂತಿದ್ದಾನ ಅಲ್ಲ. ಆತ ಈ ಒಂದು ಇಡೀ ಒಂದು ಏನೊಂದು ದೊಡ್ಡ ಅಂಡರ್ವರ್ಲ್ಡ್ ಇದೆ, ಅಂಡರ್ವರ್ಲ್ಡ್ ಅಲ್ಲಿ ಈ ಹಿಂದೆ ಇದ್ದಿದ್ದು ಡಿ ಕಂಪ್ನಿ, ಅದೆಲ್ಲ ಮುಸ್ಲಿಮರು ಹೆಚ್ಚಾಗಿದ್ದಂತ ಒಂದು ಅಂಡರ್ವರ್ಲ್ಡ್ ಅದು. ಮತ್ತೆ ಮುಂಬೈ ಬಾಂಬ್ ಬ್ಲಾಮ್ ಬ್ಲಾಸ್ಟ್ ಅಲ್ಲೂ ಕೂಡ ಒಂದು ಪಾಕಿಸ್ತಾನ ಪ್ರೇರಿತ ಒಂದು ಉಗ್ರರಿಗೆ ದಾವೂದ್ ಇಬ್ರಾಹಿಂ ನೆರವಾಗಿದ್ರು ಅನ್ನೋ ಕಾರಣಕ್ಕೆ ಆ ಒಂದು ಕೋಮು ಬಣ್ಣ ಆಗ್ಲೂ ಬಂದಿತ್ತು. ಇದೀಗ ಇದನ್ನ ಹಿಂದುತ್ವದ ಕೋಮು ಬಣ್ಣ ಅಂತ ಹೇಳ್ಬೋದು. ಆ ರೀತಿ ಕೋಮು ಬಣ್ಣಕ್ಕೆ ತಿರುಗಿಸಕ್ಕೆ ಲಾರೆನ್ಸ್ ಬಿಷ್ಣೋಯಿ ಪ್ರಯತ್ನ ಪಡ್ತಿದ್ದಾನ. ಯಾಕಂದ್ರೆ ಈಗಾಗ್ಲೇ ದಾವೂದ್ ಇಬ್ರಾಹಿಂ ಪಾಕಿಸ್ತಾನಕ್ಕೆ ಕೊಡೋಗಿದ್ದಾಯ್ತು, ಎಲ್ಲ ಯಾರ್ಯಾರು ಮುಸ್ಲಿಂ ದೊಡ್ಡ ದೊಡ್ಡ ಡಾನ್ಗಳಿದ್ರು ಅವ್ರದ್ದೆಲ್ಲರದ್ದು ಕತೆ ಮುಗ್ದಿದೆ ಮುಂಬೈಯಲ್ಲಿ. ಹಾಗಾಗಿ ಈತ ಒಂದ್ ರೀತಿ ತಾನು ಒಂದು ದೊಡ್ಡ ನಾಯಕ, ತಾನೊಬ್ಬ ಹಿಂದೂ ಅಂತ ತೋರಿಸ್ಕೊಂಡ್ರ ಜೊತೆಗೆ ತಾನು ಈ ಅಂಡರ್ ವರ್ಲ್ಡ್ಗೆ ಹೊಸ ನಾಯಕ ಆಗಕ್ ಹೊರಟಿದ್ದಾನ, ಇದಕ್ಕೊಂದು ಕೋಮು ಬಣ್ಣ ಕೊಡಕ್ ಹೊರಟಿದ್ದಾನ ಅನ್ನೋ ಆಂಗಲ್ ಕೂಡ ಇದೆ. ಮತ್ತೊಂದು ಹಿಂದೂ ಗ್ಯಾಂಗ್ಸ್ಟರ್ ಅನ್ನೋ ಒಂದು ಈ ಒಂದು ಬಿರುದೇನಿದೆ, ಆ ಹಿಂದೂ ಗ್ಯಾಂಗ್ಸ್ಟರ್ ಬಿರುದನ್ನ ಆತ ಪಡ್ಕಣಕ್ ಹೊರಟಿದ್ದಾನ ಅನ್ನೋದು ಮುಖ್ಯವಾಗಿ. ಆತನ ಯಾವುದೇ ಫೋಟೋಗಳನ್ನ ನೋಡ್ಬೋದು, ಮ್ಯಾಕ್ಸಿಮಮ್ ಫೋಟೋಗಳಲ್ಲಿ ಆತನ ಹಣೆಯ ಮೇಲೆ ತಿಲಕ ಇರುತ್ತೆ. ಜೊತೆಗೆ ತಾನು ಬಿಷ್ಣೋಯಿ ಸಮುದಾಯದ ಪ್ರತಿನಿಧಿ, ನಾ ಏನು ಬಿಷ್ಣೋಯಿ ಸಮುದಾಯ ಇದೆ, ನಾವು ಧಾರ್ಮಿಕವಾಗಿ ಅತ್ಯಂತ ನಿಷ್ಠಾವಂತರು. ಜೊತೆಗೆ ಏನೊಂದು ಖಲಿಸ್ತಾನಿ ಉಗ್ರರಿದ್ದಾರೆ, ಆ ಉಗ್ರರು ಕೆನಡಾದಲ್ಲಿರ್ಲಿ ಬೇರೆ ಯಾವುದೇ ದೇಶದಲ್ಲಿರ್ಲಿ ಅವರು ಭಾರತ ವಿರೋಧಿಗಳು, ದೇಶ ವಿರೋಧಿಗಳು, ಅವ್ರನ್ನ ನಾನು ಮಟ್ಟ ಹಾಕ್ತೀನಿ ಅಂತ. ಅಂದ್ರೆ ಆ ಮೂಲಕ ಆತ ತಾನು ಹಿಂದೂ ವಿರೋಧಿ, ಹಿಂದೂ ಪರ ಇರೋನ್ ಮಾತ್ರ ಅಲ್ಲ, ತಾನು ದೇಶ ಪ್ರೇಮಿ, ತಾನೊಬ್ಬ ದೇಶಭಕ್ತ, ತಾನೊಬ್ಬ ರಾಷ್ಟ್ರೀಯವಾದಿ ಅಂತಾನೂ ಬಿಂಬಿಸ್ಕೊಳ್ಳೋಂತ ಪ್ರಯತ್ನ ಮಾಡ್ತಿದ್ದಾನೆ. ಜೊತೆಗೆ ಈ ರೀತಿಯಾದಂತ ಈಗೇನು ಲಾರೆನ್ಸ್ ಬಿಷ್ಣೋಯಿ ಬಿಂಬಿಸ್ಕೊಳಕ್ ಪ್ರಯತ್ನ ಪಡ್ತಿದ್ದಾನೆ, ತಾನೊಬ್ಬ ರಾಷ್ಟ್ರೀಯವಾದಿ, ತಾನೊಬ್ಬ ಹಿಂದೂವಾದಿ, ಹಂಗೆ ಹಿಂಗೆ ಅಂತ. ಇದು ಈತನ ಹೊಸ ಆಟ ಏನಲ್ಲ. ಈ ಹಿಂದೆ ಈಗಾಗಲೇ ಜೈಲಲ್ಲಿರುವಂತ ಛೋಟಾ ರಾಜನ್ ಕೂಡ ತಾನೊಬ್ಬ ರಾಷ್ಟ್ರೀಯವಾದಿ ಡಾನ್ ಅಂತ ಗುರುತಿಸ್ಕೊಳಕ್ಕೆ ಪ್ರಯತ್ನ ಪಟ್ಟಿದ್ದ. ಈ ಹಿಂದೆ ದಾವೂದ್ ಇಬ್ರಾಹಿಂ ಗ್ಯಾಂಗ್ ನಲ್ಲೇ ಇದ್ದ ಛೋಟಾ ರಾಜನ್, ಆ ನಂತರ ಆತ ಸ್ಪ್ಲಿಟ್ ಆಗಿ ಬಂದ ನಂತರ ತಾನೊಬ್ಬ ರಾಷ್ಟ್ರೀಯವಾದಿ ಡಾನ್ ಅಂತ ಗುರುತಿಸ್ಕೊಳಕ್ ಪ್ರಯತ್ನ ಪಟ್ಟಿದ್ದ. ಈಗ ಅದೇ ಹಾದಿಯನ್ನ ಲಾರೆನ್ಸ್ ಬಿಷ್ಣೋಯಿ ತುಳಿತಾ ಇದ್ದಾನ, ಅದು ಈಗಿರುವಂತ ಪ್ರಶ್ನೆ. ಮತ್ತೊಂದು ಏನೊಂದು ರವಿ ಪೂಜಾರಿ ಇದ್ದಾನೆ, ಆತ ಕೂಡ ಎಡಪಂಥೀಯ ಸೆಲೆಬ್ರಿಟಿಗಳ ವಿರುದ್ಧ ಕಿಡಿಕಾರಿದ್ದ. ಆ ಮೂಲಕ ತಾನೊಬ್ಬ ಬಲಪಂಥೀಯ ಅಂತ ಗುರುತಿಸ್ಕೊಳಕ್ಕೆ ಪ್ರಯತ್ನ ಪಟ್ಟಿದ್ದ. ಅಂದ್ರೆ ಈ ಏನಿದೆ ಇವೆಲ್ಲ ಟೆಕ್ಸ್ಟ್ ಬುಕ್ ಪ್ಯಾಟರ್ನ್ಗಳು, ಇದನ್ನ ರವಿ ಪೂಜಾರಿ ಏನ್ ಫಾಲೋ ಮಾಡಿದ್ದ ಈ ಹಿಂದೆ, ಈ ಹಿಂದೆ ಛೋಟಾ ರಾಜನ್ ಏನ್ ಫಾಲೋ ಮಾಡಿದ್ದ, ಅದೇ ತಂತ್ರಗಾರಿಕೆಯನ್ನ ಲಾರೆನ್ಸ್ ಬಿಷ್ಣೋಯಿ ಇದೀಗ ಫಾಲೋ ಮಾಡಕ್ ಮುಂದಾಗಿದ್ದಾನ, ಇದು ಈಗ ಸದ್ಯಕ್ಕಿರುವಂತ ಪ್ರಶ್ನೆ. ಜೊತೆಗೆ ಮತ್ತಿನ್ನೊಂದು ಪ್ರಮುಖವಾದ ಪ್ರಯತ್ನ ಏನ್ ಲಾರೆನ್ಸ್ ಬಿಷ್ಣೋಯಿ ಜೈಲಲ್ಲೇ ಕೂತ್ ಮಾಡ್ತಿರೋದು ಅಂದ್ರೆ, ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳಲ್ಲಿ ತನ್ನ ನಿಲುವನ್ನ ಪದೇ ಪದೇ ಸ್ಪಷ್ಟ ಮಾಡ್ತಾ ಇದ್ದಾನೆ. ಆ ಮೂಲಕ ಈ ಹಿಂದೆ ಏನು ಡಾನ್ಗಳಿದ್ರು ಅವರು ಪತ್ರಕರ್ತರಿಗೆ ಫೋನ್ ಕರೆ ಮಾಡೋದ್ರ ಮೂಲಕ, ನೀವೆಲ್ಲ ಸಿನಿಮಾಗಳಲ್ಲಿ ನೋಡಿರ್ತೀರಾ, ದಾವೂದ್ ಇಬ್ರಾಹಿಂ ಫೋನ್ ಬಂತು ಅಂತ ಹೇಳ್ಬಿಟ್ಟು ಯಾವ್ದೋ ಒಬ್ಬ ಪತ್ರಕರ್ತ ಭಾರಿ ಆಕ್ಟಿವ್ ಆಗ ಅಂತ ಸನ್ನಿವೇಶಗಳನ್ನ ಸಿನಿಮಾದಲ್ಲಿ. ಆದ್ರೆ ಇವತ್ತಿನ ಕಾಲದಲ್ಲಿ ಯಾರಿಗೂ ಯಾರು ಫೋನ್ ಮಾಡ್ಬೇಕಾಗಿಲ್ಲ, ಸೋಷಿಯಲ್ ಮೀಡಿಯಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ನಿಲುವೇನು ಅನ್ನೋದನ್ನ ಅತ್ಯಂತ ಸ್ಪಷ್ಟವಾಗಿ ಪ್ರಕಟ ಮಾಡ್ಬೋದು. ಆ ಕೆಲಸನ ಏನೊಂದು ಜೈಲಲ್ಲೇ ಕೂತ್ಕೊಂಡು ಲಾರೆನ್ಸ್ ಬಿಷ್ಣೋಯಿ ಮಾಡ್ತಾ ಇದ್ದಾನೆ. ಈ ಮೂಲಕ ತಾನು ಏನೊಂದು ಕ್ರಮ ಕೈಗೊಳ್ತಾನೆ ಪ್ರತಿಯೊಂದಕ್ಕೂ ಸ್ಪಷ್ಟನೆ ಕೊಡ್ತಿದ್ದಾನೆ. ಅದು ಸಲ್ಮಾನ್ ಖಾನ್ ಮನೆ ಮೇಲೆ ನಡೆದಿರೋ ದಾಳಿ ಇರ್ಬೋದು, ಗುಂಡಿನ ದಾಳಿ, ಆನಂತರ ಬಾಬಾ ಸಿದ್ದಿಕಿ ಅವರು ಹತ್ಯೆ ಮಾಡಿದ್ದಾಗಿರ್ಬೋದು, ಆನಂತರ ರೋಹಿತ್ ಶೆಟ್ಟಿ ಮೇಲೆ ಮನೆ ನಡೆದಂತ ಗುಂಡಿನ ದಾಳಿ ಇರ್ಬೋದು, ಅವೆಲ್ಲದರ ಹಿಂದಿನ ಕಾರಣಗಳೇನು, ತನ್ನ ನಿಲುವೇನು ಅನ್ನೋದನ್ನ ಆತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ಅಥವಾ ತನ್ನ ಬೆಂಬಲಿಗರ ಕಡೆ ಜೈಲಲ್ಲಿ ಇದ್ಕೊಂಡೆ ತನ್ನ ಬೆಂಬಲಿಗರ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಸ್ತಾ ಇದ್ದಾನೆ ಅನ್ನೋ ಮಾಹಿತಿ ಇದೆ. ಇದೊಂದು ರೀತಿಯಾದಂಥ ಹೊಸ ತಂತ್ರಗಾರಿಕೆ. ಈ ತಂತ್ರಗಾರಿಕೆಯನ್ನ ಅಂದ್ರೆ ಸೋಷಿಯಲ್ ಮೀಡಿಯಾ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳನ್ನ ಲಾರೆನ್ಸ್ ಬಿಷ್ಣೋಯಿ ಅತ್ಯಂತ ಯಶಸ್ವಿಯಾಗಿ ಬಳಸ್ಕೊಂತಾ ಇದ್ದಾನೆ. ಇನ್ನು ಈ ಎಲ್ಲ ಘಟನೆಗಳೇನಿದಾವೆ, ಈ ಘಟನೆಗಳು ಮುಂಬೈ ಪೊಲೀಸರಿಗೆ ಒಂದು ಹೊಸ ತಲೆನೋವನ್ನ ತಂದಿಡ್ತಾ ಇದೆ. ಅದು ಈಗ ಸದ್ಯಕ್ಕಿರುವಂತ ಪ್ರಶ್ನೆ. ಏನಂದ್ರೆ ಮಹಾರಾಷ್ಟ್ರದಲ್ಲಿ ಮತ್ತೆ ಪೊಲೀಸ್ ಮತ್ತೆ ಅಂಡರ್ ವರ್ಲ್ಡ್ ಮಧ್ಯದ ಕಾಳಗ ಮತ್ತೆ ಶುರುವಾಗುತ್ತಾ ಅನ್ನೋ ಪ್ರಶ್ನೆ ಇದೆ. ಈ ಹಿಂದೆ ಏನು ಎಂಬತ್ತರ ದಶಕದಲ್ಲಿ ತೊಂಬತ್ತರ ದಶಕದಲ್ಲಿ ಮುಂಬೈ ಪೊಲೀಸರು ಈ ರೀತಿ ಅಂಡರ್ ವರ್ಲ್ಡ್ ಡಾನ್ಗಳನ್ನ ಮಟ್ಟ ಹಾಕೋದಕ್ಕೆ, ಅವ್ರನ್ನ ಹತ್ತಿಕ್ಕೋದಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟಿದ್ರು. ಎಷ್ಟೋ ಪೊಲೀಸರು ಬಲಿಯಾಗಿದ್ರು ಕೂಡ, ಎಷ್ಟೋ ಜನ ಗಾಯಗೊಂಡಿದ್ರು. ಆದ್ರೆ ಆ ಸಾಕಷ್ಟು ಡಾನ್ಗಳನ್ನ, ನೂರಾರು ಹೆಚ್ಚು ರೌಡಿಗಳನ್ನ, ನೂರಾರು ಹೆಚ್ಚು ಗ್ಯಾಂಗ್ಸ್ಟರ್ಗಳನ್ನ ಬಲಿ ಹಾಕಿದ್ರು. ಎಷ್ಟೋ ಜನ ವೀಲ್ ಚೇರ್ ಅಲ್ಲಿ ಕೂತ್ಕೊಂಡಂಗ್ ಮಾಡಿದ್ದಾರೆ ಪೊಲೀಸ್ನವರು. ಮತ್ತೆ ಇದೀಗ ಆ ತರದ್ದೇ ಒಂದು ಡೆವಲಪ್ಮೆಂಟ್ಸ್ ಮುಂಬೈಯಲ್ಲಿ ಶುರುವಾಗ ಹೊರಟಿದ್ಯಾ ಅನ್ನೋ ಭೀತಿ ಶುರುವಾಗಿದೆ. ಈ ಹಿಂದೆ ಏನೊಂದು ಮುಂಬೈ ಮತ್ತೆ ಮಹಾರಾಷ್ಟ್ರದಲ್ಲಿ ಗ್ಯಾಂಗ್ ವಾರ್ಗಳೇನ್ ನಡೀತಾ ಇದ್ದಾವೆ, ಗ್ಯಾಂಗ್ ವಾರ್ಗಳೇನ್ ನಡೀತಾ ಇತ್ತು ಈ ಹಿಂದೆ, ಆ ಗ್ಯಾಂಗ್ ವಾರ್ಗಳು, ಶೂಟ್ಔಟ್ಗಳು ಮತ್ತೆ ಶುರುವಾಗುತ್ತಾ? ಎಲ್ಲೋ ಒಂದ್ ಕಡೆ ಮುಂಬೈಯಲ್ಲಿ ಇದ್ದಕ್ಕಿದ್ದಂಗೆ ಗ್ಯಾಂಗ್ ವಾರ್ ಶುರುವಾಯ್ತು, ಇದ್ದಕ್ಕಿದ್ದಂಗೆ ಗುಂಡಿನ ಕಾಳಗ ಶುರುವಾಯ್ತು, ಪೊಲೀಸ್ನವ್ರು ಹೋದ್ರು, ಮಹಾರಾಷ್ಟ್ರ ಎ ಟಿ ಎಸ್ ಹೋಯ್ತು. ಆ ರೀತಿಯ ಸುದ್ದಿಗಳನ್ನ ಇನ್ ಮುಂದೆ ನಾವು ಮಾಧ್ಯಮಗಳಲ್ಲಿ ಕೇಳಕ್ ಶುರು ಆಗ್ಬೇಕಾಗುತ್ತಾ? ಆ ಒಂದು ಪ್ರಶ್ನೆ ಮೂಡ್ತಾ ಇದೆ. ಈಗ ಸುಮಾರು ಐನೂರಕ್ಕೂ ಹೆಚ್ಚು ಗ್ಯಾಂಗ್ಸ್ಟರ್ಗಳನ್ನ ಕಳೆದ ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳಲ್ಲಿ ಮುಂಬೈ ಪೊಲೀಸರು ಮಟ್ಟ ಹಾಕಿದ್ರು. ಐನೂರಕ್ಕೂ ಹೆಚ್ಚು ಗ್ಯಾಂಗ್ಸ್ಟರ್ಗಳನ್ನ ಕಡಿಮೆ ನಂಬರ್ ಅಲ್ಲ. ಪೊಲೀಸರು ನಡೆಸಿರುವಂತಹ ಎನ್ಕೌಂಟರ್ಗಳು ನಿಜಕ್ಕೂ ದೊಡ್ಡ ದೊಡ್ಡ ಸಿನಿಮಾಗಳು ಕೂಡ ಆಗಿದಾವೆ. ಈ ಮುಂಬೈ ಪೊಲೀಸರು ನಡೆಸಿದಂಥ ಎನ್ಕೌಂಟರ್ಗಳು ಮತ್ತೆ ಪತ್ರಿಕೆಗಳಲ್ಲಿರ್ಬೋದು, ಸುದ್ದಿ ಮಾಧ್ಯಮಗಳಲ್ಲಿರ್ಬೋದು ದೊಡ್ಡ ಮಟ್ಟದಲ್ಲಿ ಸದ್ದಾಗಿದೆ. ಎಂಬತ್ತರ ದಶಕದಲ್ಲಿ, ತೊಂಬತ್ತರ ದಶಕದಲ್ಲಿ ದಿನಕ್ಕೊಬ್ಬನಂತೆ ಒಬ್ಬ ಗ್ಯಾಂಗ್ಸ್ಟರ್ಗಳ ಮೇಲೆ ದಾಳಿಗಳು ನಡೆದಂತ ಘಟನೆಗಳಿದಾವೆ. ಆ ಎಲ್ಲಾ ಘಟನೆಗಳು ಇವಾಗ ಏನಾದ್ರು ಲಾರೆನ್ಸ್ ಬಿಷ್ಣೋಯಿ ಸಾಕಷ್ಟು ಪ್ರಮಾಣದಲ್ಲಿ ಯುವಕರನ್ನ ನೇಮಕ ಮಾಡ್ಕೊಳಕ್ ಶುರು ಮಾಡಿ ಆತ ಮುಂಬೈನಲ್ಲಿ ತನ್ನ ಅಂಡರ್ ವರ್ಲ್ಡ್ ನ ಚಾಲು ಮಾಡಕ್ ಶುರು ಮಾಡಿದ್ರೆ, ಆತ ಮುಂಬೈ ಅಂಡರ್ ವರ್ಲ್ಡ್ ನ ಹೊಸ ನಾಯಕ ಆಗಕ್ಕೆ ಏನಾದ್ರು ಹೊರಟ್ರೆ ಆಗ ಇವೆಲ್ಲ ಮತ್ತೆ ಶುರುವಾಗುತ್ತಾ? ಆ ಭೀತಿ ಈಗಂತೂ ಮತ್ತೆ ಇದ್ದೇ ಇದೆ. ಮತ್ತೊಂದು ಇಲ್ಲಿ ನೀವಿಲ್ಲಿ ಗಮನಿಸ್ಬೋದು ಫೋಟೋದಲ್ಲಿ ಸಾವಿರಾರು ಜನರ ಬಂಧನ ಆಗಿತ್ತು. ಯಾವಾಗ ಎಂಬತ್ತರಿಂದ ತೊಂಬತ್ತರ ದಶಕದವರೆಗೆ ಮತ್ತೆ ಎರಡ್ ಸಾವಿರದ ಹತ್ತರವರೆಗೆ ಕಳೆದ ಒಂದು ಮೂವತ್ತು ವರ್ಷಗಳಲ್ಲಿ ಸುಮಾರು ಸಾವಿರಾರು ಜನರ ಬಂಧನ ಆಗಿತ್ತು. ಎಷ್ಟೋ ಜನ ಇವತ್ತು ಜೈಲಲ್ಲಿದ್ದಾರೆ, ಎಷ್ಟೋ ಜನ ಪೊಲೀಸರ ಗುಂಡಿನ ದಾಳಿಗೆ ತುತ್ತಾಗಿ ಹಾಸಿಗೆ ಹಿಡಿದಿದ್ದಾರೆ, ಮತ್ತೆ ಎಷ್ಟೋ ಜನ ವಯೋಸಹಜ ಕಾಯಿಲೆಗಳಿಂದಾಗಿ ಅವರು ಹಾಸಿಗೆ ಹಿಡಿದಿದ್ದಾರೆ. ಆದ್ರೆ ಮುಂಬೈ ಅಂಡರ್ ವರ್ಲ್ಡ್ ಒಂದು ಹಂತಕ್ಕೆ ಸಂಪೂರ್ಣ ಸ್ತಬ್ಧ ಆಗಿದೆ. ಅಂತ ಒಂದು ಘಟನೆಗಳು ಮತ್ತೆ ಮರುಕಳಿಸುತ್ತಾ, ಅದು ಈಗಿರುವಂತ ಪ್ರಶ್ನೆ. ಮತ್ತೆ ದಯಾನಾಯಕ್ ನೀವು ನೆನಪಿರ್ಬೋದು, ದಯಾನಾಯಕ್ ಅವರಂತ ಎನ್ಕೌಂಟರ್ ಸ್ಪೆಷಲಿಸ್ಟ್ಗಳು, ಸೂಪರ್ ಕಾಪ್ಗಳು ಅವಾಗ ಏನ್ ಭಾರಿ ಸದ್ದು ಮಾಡಿದ್ರು. ಇವ್ರ ವಿರುದ್ಧನೂ ಕೂಡ ನಕಲಿ ಎನ್ಕೌಂಟರ್ ಆರೋಪ ಇನ್ನೊಂದು ಮತ್ತೊಂದು ಏನೇನು ಬಂದಿತ್ತು, ಇಲಾಖಾ ತನಿಖೆಗಳಾಗಿತ್ತು, ಅವ್ರು ಇವಾಗ ನಿವೃತ್ತಿ ಕೂಡ ಆಗಿದ್ದಾರೆ. ಇಂಥ ಸೂಪರ್ ಕಾಪ್ಗಳನ್ನ ಮುಂದೆ ಕಾಣ್ಬೇಕಾಗ್ಬೋದಾ? ಅದು ಭವಿಷ್ಯದಲ್ಲಿ ಮುಂಬೈನಲ್ಲಿ ಅಂಡರ್ ವರ್ಲ್ಡ್ ಮತ್ತೆ ಏನಾದ್ರು ಚಾಲು ಆದ್ರೆ ಈ ತರ ಸೂಪರ್ ಕಾಪ್ಗಳು ಮತ್ತೆ ಉಟ್ಕೊಂತಾರ? ಅದು ಕೂಡ ಕುತೂಹಲ ಇದೆ. ಮತ್ತೊಂದು ಈ ಒಂದು ದೊಡ್ಡ ತಲೆನೋವು ಏನಂದ್ರೆ ಪೊಲೀಸ್ನರಿಗೆ ಈ ಹಿಂದೆ ಇದ್ದಂತ ಒಂದು ಟೆಕ್ನಾಲಜಿಗಳೇನಿತ್ತು ಆ ಟೆಕ್ನಾಲಜಿ ಈಗ ಭಾರಿ ಅಪ್ಗ್ರೇಡ್ ಆಗಿದೆ. ಜೈಲ್ನಲ್ಲಿ ಮೊಬೈಲ್ ಸಿಗುತ್ತೆ, ಜೈಲ್ನಲ್ಲಿ ಇಂಟರ್ನೆಟ್ ಸಿಗುತ್ತೆ ಅನ್ನೋದು ಇವತ್ತು ದೊಡ್ಡ ಗುಟ್ಟಾಗೇನು ಉಳಿದಿಲ್ಲ. ಜೈಲ್ಗಳಲ್ಲಿ ಮೊಬೈಲ್ ಸಿಗೋದು ಸರ್ವೇ ಸಾಮಾನ್ಯ ಅಂತಾಗಿದೆ. ಅಂಥದ್ರಲ್ಲಿ ಜೈಲ್ನಲ್ಲಿರುವಂಥ ಪಾತಕಿಗಳನ್ನೇ ಜೈಲಲ್ಲೇ ಕುತ್ಕೊಂಡು ಅಥವಾ ಬೇರೆ ರಾಜ್ಯದಲ್ಲಿದ್ದು ಬೇರೆ ದೇಶದಲ್ಲಿದ್ದೇ ಅವರು ಕ್ರಿಮಿನಲ್ ಆಕ್ಟಿವಿಟಿಗಳನ್ನ ನಡೆಸೋದಕ್ಕೆ ಪೂರಕವಾಗಿರುವಂಥ ತಂತ್ರಜ್ಞಾನ ಇವತ್ತು ಅಭಿವೃದ್ಧಿಯಾಗಿದೆ. ಅದು ದೊಡ್ಡ ತಲೆನೋವು. ಎರಡನೇ ದೊಡ್ಡ ತಲೆನೋವು ಅಂದ್ರೆ ಡಿಜಿಟಲ್ ಮತ್ತೆ ಸೋಷಿಯಲ್ ಮೀಡಿಯಾ ದುನಿಯಾದಲ್ಲಿ ಕಾಕಿಗೆ ಇವಾಗ ಹೊಸ ಚಾಲೆಂಜ್ ಆಗಿದೆ. ಯಾಕಂದ್ರೆ ಏನು ತಮ್ಮ ನಿಲುವೇನು, ತಮ್ಮ ಅದನ್ನು ಸ್ಪಷ್ಟ ಮಾಡೋದಷ್ಟೇ ಅಲ್ಲ, ಯಾರು ತಮ್ಮ ಶತ್ರುಗಳಿದ್ದಾರೆ, ಅವ್ರು ಎಲ್ಲಿದ್ದಾರೆ, ಅವ್ರನ್ನ ನಿಖರವಾಗಿ ಪತ್ತೆ ಹಚ್ಚಿ ಅವ್ರನ್ನ ಹೊಡೆದಾಕೋದು ಕೂಡ ಇವತ್ತಿನ ದಿನ ಪಾತಕಿಗಳಿಗೆ ಈಸಿ ಆಗಿದೆ. ಹಾಗಾಗಿ ಈ ಪಾತಕಿಗಳ ಒಂದು ತಂತ್ರಗಾರಿಕೆ ಏನಿದೆ ಅದಕ್ಕೆ ಪೊಲೀಸ್ನವರು ಉಲ್ಟಾ ಪ್ಲಾನ್ ಮಾಡಬೇಕು. ಅದು ಇವತ್ತಿನ ಟೆಕ್ನಾಲಜಿಕಲ್ ಸವಾಲು. ಕೇವಲ ಧೈರ್ಯ, ಶೌರ್ಯ ಮತ್ತೆ ಪೊಲೀಸ್ನವ್ರ ಬಳಿ ಶಸ್ತ್ರಾಸ್ತ್ರ ಇದೆ, ಜೊತೆಗೆ ಏನು ಬುಲೆಟ್ ಪ್ರೂಫ್ ಜಾಕೆಟ್ಗಳಿದಾವೆ, ಪೊಲೀಸ್ನವರು ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳೊಂದಿಗೆ ಏನೊಂದು ಗ್ಯಾಂಗ್ಸ್ಟರ್ಗಳ ಜೊತೆ ಹೋರಾಟ ಮಾಡ್ತಾರೆ. ಮೊದ್ಲಿನ ತರ ಅಲ್ಲ ಅಂತ ಹೇಳಂಗಿಲ್ಲ. ಯಾಕಂದ್ರೆ ಗ್ಯಾಂಗ್ಸ್ಟರ್ಗಳ ಬಳಿನೂ ಅದೇ ರೀತಿಯ ಶಸ್ತ್ರಾಸ್ತ್ರಗಳು, ಅತ್ಯಾಧುನಿಕ ಉಪಕರಣಗಳು ಅವ್ರ ಹತ್ರನೂ ಇದೆ. ಜೊತೆನಲ್ಲೇ ಅವ್ರಿಗೆ ಈ ಒಂದು ಮೊಬೈಲ್ ಟೆಕ್ನಾಲಜಿ, ಇಂಟರ್ನೆಟ್ ಟೆಕ್ನಾಲಜಿ ಏನಿದೆ ಅದು ವರವಾಗುವಂತ ಸಾಧ್ಯತೆಗಳು ಇರ್ತವೆ. ಈ ಎಲ್ಲ ಒಂದು ಬೆಳವಣಿಗೆಗಳನ್ನ ಸಮಗ್ರವಾಗಿ ನೋಡೋದಾದ್ರೆ ಏನೊಂದು ಅಂಡರ್ ವರ್ಲ್ಡ್ ಅಂತ ಏನಿದೆ, ಅಂಡರ್ ವರ್ಲ್ಡ್ ಇವತ್ತು ಹೊಸ ರೀತಿಯ ಅಂಡರ್ ವರ್ಲ್ಡ್ ಆಗಕ್ಕೆ, ಹೊಸ ತಲೆಮಾರಿನ ಏನು ಜನ್ಜಿ ಅಂಡರ್ ವರ್ಲ್ಡ್ ಗೊತ್ತಿಲ್ಲ, ಆ ರೀತಿ ಏನಾದ್ರು ಅಂಡರ್ ವರ್ಲ್ಡ್ ಆಗಕ್ಕೆ ಹೊರಟಿದ್ಯಾ ಅದು ಗೊತ್ತಿಲ್ಲ. ಆದ್ರೆ ಲಾರೆನ್ಸ್ ಬಿಷ್ಣೋಯಿ ತಂತ್ರಗಾರಿಕೆ ಏನಿದೆ, ಆತ ಭಾರತದಲ್ಲೇ ಕೂತು ವಿದೇಶಗಳಲ್ಲಿ ತನ್ನ ಗ್ಯಾಂಗ್ನಿಂದ ಯಾವ್ದಾದ್ರು ಅಸಾಸಿನ್ ಮಾಡಿಸ್ತಾನೆ ಅನ್ನೋದಾದ್ರೆ, ಯಾವ್ದಾದ್ರು ನಾಯಕರನ್ನ ಒಡೆದುರುಳಿಸ್ತಾನೆ ಅನ್ನೋದಾದ್ರೆ ಮುಂಬೈನಲ್ಲಿ ಆತನ ಕೈಲೇ ಆ ಕೆಲಸ ಮಾಡೋಕ್ಕಾಗೋದಿಲ್ವಾ? ಅದು ಸದ್ಯ ಇರೋ ಪ್ರಶ್ನೆ. ಜೊತೆಗೆ ನಮ್ಮ ಪೊಲೀಸ್ನವರು ಕೂಡ ಸೈಬರ್ ಪೊಲೀಸ್ ಇರ್ಬೋದು, ಮತ್ತೊಂದು ವಿಭಾಗಗಳಿರ್ಬೋದು, ಈಗ ಸಾಕಷ್ಟು ಏನೊಂದು ಅಪ್ಗ್ರೇಡ್ ಆಗಿರೋದ್ರಿಂದಾಗಿ ಏನೊಂದು ಕ್ರಿಮಿನಲ್ ಆಕ್ಟಿವಿಟಿ ಇದೆ ಅದನ್ನ ಸೂಕ್ತವಾಗಿ ಮಟ್ಟ ಹಾಕೋದಕ್ಕೆ ಪೊಲೀಸ್ನವರು ರೆಡಿಯಾಗಿದ್ದಾರೆ. ಒಟ್ಟಿನಲ್ಲಿ ಏನ್ ಹೇಳ್ಬೇಕಂದ್ರೆ ವೀಕ್ಷಕರೇ, ಒಂದ್ ರೀತಿ ಹೊಸ ರೀತಿಯ ಕಳ್ಳ ಪೊಲೀಸ್ ಆಟಕ್ಕೆ ಮುಂಬೈ ಮತ್ತೆ ಮಹಾರಾಷ್ಟ್ರ ಸಜ್ಜಾಗ್ತಾ ಇದೆಯಾ? ಮತ್ತೆ ಆ ಎಲ್ಲ ಒಂದು ಮಹಾರಾಷ್ಟ್ರದಲ್ಲಿ ಏನಾದ್ರು ಹೊಸ ರೀತಿಯ ಗ್ಯಾಂಗ್ಗಳು ಸೃಷ್ಟಿಯಾದ್ರೆ, ಹೊಸ ಭೂಗತ ಲೋಕ ಏನಾದ್ರು ಸೃಷ್ಟಿಯಾದ್ರೆ ಅದರಿಂದ ಇಡೀ ದೇಶಕ್ಕೆ ಏನ್ ಇಂಪ್ಯಾಕ್ಟು, ಅವೆಲ್ಲವೂ ಕೂಡ ಸದ್ಯಕ್ಕಿರುವಂತ ಕುತೂಹಲದ ಪ್ರಶ್ನೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.